ನನಗೆ ತುಂಬಾ ಸಿವಿಯರ್ ಡಿಪ್ರೆಶನ್ ಇತ್ತು. ನಾನು ಎಲ್ಲವನ್ನೂ ಟ್ರೈ ಮಾಡಿದೆ, ಸೈಕಿಯಾಟ್ರಿಸ್ಟ್ಗಳಿಗೆ ತೋರಿಸಿದೆ, ದೊಡ್ಡ ದೊಡ್ಡ ಡಾಕ್ಟರ್ಗಳಿಗೂ ತೋರಿಸಿದ್ದೆ, ಏನೂ ಪ್ರಯೋಜನ ಆಗ್ಲಿಲ್ಲ. ಆದ್ರೆ ನಿಮ್ಮ ಮಾತುಗಳನ್ನ ಕೇಳಿದ ಮೇಲೆ ಸ್ವಲ್ಪ ಸ್ವಲ್ಪವಾಗಿ ಅರ್ಥ ಆಯ್ತು, ಇದು ತಪ್ಪಾದ ಜೀವನದ ಪ್ರಭಾವ ಅಂತ. ಇವಾಗ ಈ ಸ್ಥಿತಿ ಇದೆ, ದೇಹ ಟ್ಯಾಬ್ಲೆಟ್ಸ್ ಕೇಳ್ತಾ ಇರತ್ತೆ. ಆದ್ರೆ ನಾನು ವಿರೋಧ ಮಾಡ್ತಾ ಇದ್ದೀನಿ, ಅದು ಇಲ್ಲವಾದ್ರೂ ನನಗೆ ಮುಂದೆ ಹೋಗೋಕೆ ಸಾಧ್ಯವಾಗ್ತಾ ಇದೆ ಅಂತ. ನಾನು ಈಗ ದೆಹಲಿಗೆ ಬಂದಿರುವುದು ನನಗೆ ಅಸಾಧ್ಯ ಅನ್ನಿಸಿತ್ತು ಹಿಂದೆ. ನಿಮ್ಮ ಜೊತೆ ಮಾತಾಡೋಕೆ ಸಾಧ್ಯ ಆಗ್ತಿದೆ, ಸ್ವಲ್ಪ ನರ್ವಸ್ನೆಸ್ ಆಗ್ತಿದೆ, ಆದ್ರೆ ಹೋರಾಡ್ತಿದ್ದೀನಿ ಆಚಾರ್ಯಜಿ. ನೀವು ಹೇಳ್ತೀರಲ್ಲ ಯಾವಾಗ್ಲೂ ಹೋರಾಡ್ತಾ ಇರಿ ಅಂತ. ಆಚಾರ್ಯಜಿ, ನಾನು ಸರಿಯಾದ ದಾರಿಯಲ್ಲಿ ಹೋಗ್ತಿದ್ದೀನಾ?
ಈ ಹೋರಾಟ ಏನಿದೆ ನೋಡಿ, ಇದು ಬರೀ ಒಂದು ರೂಪಕ, ಒಂದು ಉಪಮೇಯ ಅಷ್ಟೇ. ಯಾವ ವಿಷಯಕ್ಕೆ ಹಾಗಿದ್ರೆ ನೋಡೋದಕ್ಕೆ, ತಿಳಿದುಕೊಳ್ಳೋದಕ್ಕೆ. ಹೋರಾಟ ಅಂದ್ರೆ ನಿಜವಾಗಿ ಬಲ ಹಾಕೋದು ಅಂತ ಅರ್ಥ ಅಲ್ಲ. ನೀವೇ ನಿಮ್ಮ ಪ್ರಕ್ರಿಯೆಗಳನ್ನ ನೋಡಿದ್ರೆ ಅದ್ರಲ್ಲಿಯೇ ಸ್ಪಷ್ಟತೆ ಸಿಗುತ್ತೆ. ಹೋರಾಟ ಅಂದ್ರೆ ಸಪ್ರೆಷನ್ ಅಂತ ಅರ್ಥ ಮಾಡ್ಕೋಬೇಡ. ನಾವು ಅದನ್ನ ಹೋರಾಟ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಸಾಮಾನ್ಯವಾಗಿ ನಮ್ಮೊಳಗಿನ ಸತ್ಯ ಏನಿದೆ ಅದನ್ನ ಒಪ್ಪಿಕೊಳ್ಳೋಕೆ ನಮಗೆ ಇಷ್ಟ ಇರೋದಿಲ್ಲ. ಈ ಅರ್ಥದಲ್ಲಿ ಮಾತ್ರ ಅದನ್ನ ಹೋರಾಟ ಅಂತೀವಿ. ಇಲ್ಲವಾದರೆ ಅದ್ರಲ್ಲಿ ಹಿಂಸೆ ಏನೂ ಇಲ್ಲ. ಅದು ಆ ತರಹದ ಹೋರಾಟ ಅಲ್ಲ. ಅದ್ರಲ್ಲಿ ವೈಲೆನ್ಸ್ ಇಲ್ಲ, ಅದ್ರಲ್ಲಿ ಅರಿವು ಇದೆ.
ಸರ್, ಕಾಣಿಸುತ್ತೆ ಸಪರೇಷನ್ ಭಯಂಕರ ಆಗಿದೆ.
ಏನು ಸಪ್ರೆಸ್ ಮಾಡಿದ್ದೀರೋ ಅದನ್ನೇ Acknowledge ಮಾಡಿ.